ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ನಾನು Nataraja HN, Nraj vlogs YouTube channel ವತಿಯಿಂದ. ಆತ್ಮೀಯ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮತದಾರರ ಗುರುತಿನ ಚೀಟಿಯೊಂದಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಭಾರತೀಯ ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಗುರುತಿನ ಚೀಟಿಗಳನ್ನು ಆಧಾರ್ ಕಾರ್ಡ್ಗಳೊಂದಿಗೆ ಲಿಂಕ್ ಮಾಡುವ ಅಭಿಯಾನವನ್ನು ಈಗಾಗಲೇ ಪ್ರಾರಂಭಿಸಿದೆ. ಸ್ನೇಹಿತರೆ, ಇದರ ಒಂದು ಪ್ರಮುಖ ಉದ್ದೇಶ ಮತದಾರರ ಪಟ್ಟಿಯಲ್ಲಿ ನಕಲಿ ನಮೂದುಗಳನ್ನು, ಅಂದರೆ ಡೂಪ್ಲಿಕೇಟ್ ಎಂಟ್ರಿಗಳನ್ನು ತೆಗೆದುಹಾಕಲು ಇದು ಸಹಾಯ ಮಾಡುತ್ತದೆ. ಹಾಗಾಗಿ ರಾಜ್ಯದ ಎಲ್ಲ ಮತದಾರರು ತಮ್ಮ ಮತದಾನ ಗುರುತಿನ ಚೀಟಿ ಸಂಖ್ಯೆಗೆ ಕೂಡಲೇ ಆಧಾರ್ ನಂಬರನ್ನು ಲಿಂಕ್ ಮಾಡಿಕೊಳ್ಳಬೇಕೆಂದು ಈಗಾಗಲೇ ಕಂದಾಯ ಇಲಾಖೆ ಸುತ್ತೋಲೆಯನ್ನು ಹೊರಡಿಸಿದೆ. ಹಾಗಾದರೆ ತಡ ಮಾಡದೆ ಇಂದಿನ ವಿಡಿಯೋದಲ್ಲಿ ನಾವು ಮತದಾರರ ಗುರುತಿನ ಚೀಟಿಯೊಂದಿಗೆ ಆಧಾರ್ ಕಾರ್ಡನ್ನು ಯಾವ ರೀತಿಯಾಗಿ ಲಿಂಕ್ ಮಾಡಬಹುದು ಎಂಬುದನ್ನು ತಿಳಿಯೋಣ.
ಮೊದಲು ನೀವು Play Store ಗೆ ಹೋಗಿ ಒಂದು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ವೋಟರ್ ಹೆಲ್ಪ್ಲೈನ್ ಅಂತ ನೀವು ಸರ್ಚ್ ಮಾಡಿ. ವೋಟರ್ ಹೆಲ್ಪ್ಲೈನ್ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅದನ್ನು ನೀವು ಇನ್ಸ್ಟಾಲ್ ಕೊಡಿ. ನಂತರ ಈ ಆ್ಯಪನ್ನು ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಈ ರೀತಿಯಾದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಇರುತ್ತೆ, ಅದನ್ನು ನೀವು ಓಕೆ ಮಾಡಬೇಕು. I ಅಗ್ರಿಗೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಚೂಸ್ ಲ್ಯಾಂಗ್ವೇಜ್ ಇದೆ, ನಿಮ್ಮ ಕಂಫರ್ಟಬಲ್ ಲ್ಯಾಂಗ್ವೇಜನ್ನು ನೀವು ಚೂಸ್ ಮಾಡಿ. ನೆಕ್ಸ್ಟು ಈ ರೀತಿಯಾದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ 6 ಒಂದು ಬಾಕ್ಸ್ಗಳನ್ನ ನೀವು ನೋಡ್ಬೋದು. ಇದರಲ್ಲಿ ಮೊದಲನೇ ಬಾಕ್ಸ್ ವೋಟರ್ ರಿಜಿಸ್ಟ್ರೇಷನ್, ಇದನ್ನು ನೀವು ಕ್ಲಿಕ್ ಮಾಡಿ.
ನಂತರ ನಿಮಗಿಲ್ಲಿ ಅನೇಕ ಆಪ್ಷನ್ಸ್ಗಳಿರುತ್ತೆ. ಇದರಲ್ಲಿ ನೀವು last one electoral authentication form, form number 6B ಅಂತ ಇದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ ವೋಟರ್ ಹೆಲ್ಪ್ಲೈನ್ನ ನೆಕ್ಸ್ಟ್ ವಿಂಡೋ ಓಪನ್ ಆಗುತ್ತೆ. ಅಲ್ಲಿ let's start ಅಂತ ಇದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗಿಲ್ಲಿ please enter your mobile number ಅಂತ ಇದೆ, ನೀವು ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ.
ಎಂಟರ್ ಮಾಡಿದ ತಕ್ಷಣ ನೆಕ್ಸ್ಟು ಸೆಂಡ್ OTP ಅಂತ ಇದೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಒಂದು OTP ಬರುತ್ತೆ. ಆ OTPಯನ್ನು ನೀವು ಅಲ್ಲಿ ಹಾಕಬೇಕು. OTP ಹಾಕಿದ ನಂತರ ನಿಮಗೆ ಕೆಳಗಡೆ Verify ಅಂತ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದಾದಮೇಲೆ let's start ಅಂತ ಬ್ಲೂ ಕಲರ್ಲಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ do you already have voter ID number ಅಂತ ಕೇಳುತ್ತೆ. ಅಲ್ಲಿ ಡಿಫಾಲ್ಟಾಗಿ yes I have voter ID number ಅಂತ ಇದೆ. ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಬ್ಲೂ ಕಲರ್ನಲ್ಲಿ ಕೆಳಗಡೆ ಇದೆ ನೆಕ್ಸ್ಟ್ ಅಂತ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ please enter your voter ID number ಅಂತ ಇದೆ. ನೀವು ಅಲ್ಲಿಗೆ ನಿಮ್ಮ ವೋಟರ್ ID ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಿಮ್ಮ ವೋಟರ್ ID ಕಾರ್ಡ್ನಲ್ಲಿರೋಂಥ ಒಂದು ನಂಬರನ್ನು ನೀವು ಎಂಟ್ರಿ ಮಾಡಬೇಕು. ನಾನೀಗ ನನ್ನ ಒಂದು ವೋಟರ್ ID ನಂಬರನ್ನು ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಿಮಗೆ ಕೆಳಗಡೆ ಒಂದು ಬಾಕ್ಸ್ನಲ್ಲಿ ನಿಮ್ಮ ಒಂದು ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಕರ್ನಾಟಕ. ನೆಕ್ಸ್ಟು ಫೆಟ್ ಡೀಟೇಲ್ಸ್ ಅಂತ ಇದೆ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕು ಬ್ಲೂ ಕಲರ್ ಬಾಕ್ಸ್ನಲ್ಲಿ. ಆ ಫೆಟ್ ಡೀಟೇಲ್ಸನ್ನು ನೀವು ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ವೋಟರ್ IDಯ ಒಂದು ಕನ್ಫರ್ಮೇಷನ್ನು ಬರುತ್ತೆ. We have found this record for your enter voter ID, please click on proceed button ಅಂತ ಇದೆ. ಅಂದರೆ ನಿಮ್ಮ ಒಂದು ವೋಟರ್ IDಯ ಒಂದು ರೆಕಾರ್ಡು ಸಿಕ್ಕಿದೆ, ಫೌಂಡ್ ಆಗಿದೆ, ಅದನ್ನು ನೀವೀಗ ಪ್ರೊಸೀಡ್ ಕೊಡಬೇಕಾಗುತ್ತೆ. ಈಗ ನಿಮಗೆ ನಿಮ್ಮ ಒಂದು ವೋಟರ್ IDಯ ಸಂಪೂರ್ಣ ಒಂದು ಮಾಹಿತಿ ಇದೆ, ಇದನ್ನು ನೀವು ಒಂದು ಸಲ ಪರಿಶೀಲನೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಕೆಳಗಡೆ ಇರುವಂಥ ನೆಕ್ಸ್ಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ಈಗ ನೆಕ್ಸ್ಟ್ ವಿಂಡೋ ಓಪನ್ ಆಯಿತು. ಇಲ್ಲಿ ನಿಮ್ಮ ಒಂದು ವೋಟರ್ IDಯ ಮತದಾರರ ಒಂದು ಚಿತ್ರಣ ನಿಮ್ಮ ಮುಂದೆ ಬಂದಿದೆ. ಅಲ್ಲಿ ನಿಮಗೆ ಆಧಾರ್ ಡೀಟೇಲ್ಸ್ ಅಂತ ಇದೆ. ಅಲ್ಲಿ ನೀವು ಆಧಾರ್ ನಂಬರನ್ನು, ನಿಮ್ಮ ಒಂದು ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಈಗ ನಾನು ನನ್ನ ಒಂದು ಆಧಾರ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಆಧಾರ್ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಿದ ನಂತರ ಕೆಳಗಡೆ ನೀವು ಅದನ್ನು ಸ್ಕ್ರಾಲ್ ಮಾಡಿ. ಅಲ್ಲಿ ನಿಮಗೆ ಮೊಬೈಲ್ ನಂಬರ್ ಕೇಳುತ್ತೆ ಅಪ್ಲಿಕೆಂಟ್ದು. ನೀವು ನಿಮ್ಮ ಒಂದು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಅದೇ ರೀತಿಯಾಗಿ ಇಮೇಲ್ ID ಕೇಳುತ್ತೆ. ಇಮೇಲ್ IDಯನ್ನು ನೀವು ಎಂಟ್ರಿ ಮಾಡ್ಬೋದು. ಇಮೇಲ್ ID ಇಲ್ಲ ಅಂದವರು ಅದನ್ನು ಹಾಗೆ ಖಾಲಿ ಬಿಡಿ.
ನೆಕ್ಸ್ಟು ನಿಮಗೆ ಪ್ಲೇಸ್ ಆಫ್ ಅಪ್ಲಿಕೇಶನ್ ಅಂತ ಕೇಳುತ್ತೆ. ಆ ಪ್ಲೇಸ್ ಆಫ್ ಅಪ್ಲಿಕೇಶನ್ನು ನಿಮ್ಮದು ಯಾವ ಊರು, ಆ ಒಂದು ಊರಿನ ಹೆಸರನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಇದಾದ ನಂತರ ಕೆಳಗಡೆ ನಿಮಗೆ ಬ್ಲೂ ಕಲರ್ ಬಾಕ್ಸ್ನಲ್ಲಿ, ನೀಲಿ ಕಲರ್ ಬಾಕ್ಸ್ನಲ್ಲಿ ಡನ್ ಅಂತ ಇದೆ, ಅದನ್ನು ನೀವು ಪ್ರೆಸ್ ಮಾಡಿ. ನೆಕ್ಸ್ಟ್ ನಿಮಗೆ ಫಾರಮ್ ನಂಬರ್ 6Bನ ಒಂದು ಪ್ರಿವ್ಯೂ ತೋರಿಸುತ್ತೆ. ಇದನ್ನೆಲ್ಲ ಒಂದು ಸಲ ಪರಿಶೀಲನೆ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಇದೆಲ್ಲ ಪರಿಶೀಲನೆ ಆದಮೇಲೆ ಲಾಸ್ಟಲ್ಲಿ ಕನ್ಫರ್ಮ್ ಅಂತ ಬ್ಲೂ ಕಲರ್ನಲ್ಲಿ ಬಾಕ್ಸ್ನಲ್ಲಿದೆ, ಅದನ್ನು ನೀವು ಪ್ರೆಸ್ ಮಾಡಿ. ಫೈನಲಿ ನಿಮಗೊಂದು ಕನ್ಫರ್ಮೇಷನ್ ಕೋಡ್ ಬರುತ್ತೆ, "Your application has been submitted successfully" ಅಂತ ರೆಫರೆನ್ಸ್ ಕೋಡ್ ಇರುತ್ತೆ. ಅದನ್ನು ನೀವು ಒಂದು ಕಡೆ ಎಲ್ಲಾದರೂ ಬರೆದಿಟ್ಕೊಳ್ಳಿ. ಇದಿಷ್ಟು ಆಧಾರ್ ಲಿಂಕ್ ಮಾಡಿಕೊಳ್ಳುವ ವಿಧಾನ. ಇಲ್ಲಿಯವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.